ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Bhuvana YouTube channel. ಇವತ್ತಿನ ದಿನ ಕ್ಯಾಪ್ಸಿಕಂ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಚಿತ್ರಾನ್ನ ಪುಳಿಯೋಗರೆ ತಿಂದು ಬೋರ್ ಆಗಿದ್ರೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿತ್ತು. ಮೊದಲಿಗೆ ಒಂದು 2ರಿಂದ 3 ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ದೀವಿ, ಟೊಮೊಟೊ ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ 4, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿರೋದು, ಮತ್ತೀಗ ಒಂದು ಸ್ಪೂನ್ ಖಾರದ ಪುಡಿ, ಸಣ್ಣ ಉಪ್ಪು ಮತ್ತು ಗರಂ ಮಸಾಲ ತೊಗೊಂಡಿರೋದು, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಬೌಲಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮೊದಲು ಒಂದು ಪಾನಿಗೆ ಒಂದು 2-3 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಬೇಕು. ಸ್ವಲ್ಪ ಆಯಿಲ್ ಜಾಸ್ತಿ ಹಿಡಿಯುತ್ತೆ ಇದು, ಕ್ಯಾಪ್ಸಿಕಮ್ ಎಲ್ಲ ಇದರಲ್ಲೇ ಫ್ರೈ ಆಗೋದ್ರಿಂದ. ಸಾಸಿವೆ ಜೀರಿಗೆ ಹಾಕಿದ್ದೀವಿ ಒಂದೆರಡು ಸ್ಪೂನು. ಆಮೇಲಿಂದ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿರೋದು. ಇದೆರಡು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತಿದ್ದೀವಿ. ಇದು ಲೈಟಾಗಿ ಫ್ರೈ ಆಗಬೇಕು ಫಸ್ಟಲ್ಲಿ. ಆಮೇಲಿಂದ ಇದು ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನು ಆ್ಯಡ್ ಮಾಡಿ ಮತ್ತು ಟೊಮೊಟೊನ ಹಾಕ್ತಿರೋದು ಇದು. ಇದೆಲ್ಲ 15 ಮಿನಿಟ್ಸ್ ಫ್ರೈ ಆಗ್ತಿದ್ದಂಗೆ ನಾವು ಎತ್ತಿಟ್ಕೊಂಡಿರುವಂಥ ಗರಂ ಮಸಾಲ, ಖಾರದ ಪುಡಿ ಮತ್ತು ಉಪ್ಪನ್ನು ಆಲ್ರೆಡಿ ಹಾಕಿರ್ತೀವಲ್ಲ ಮುಂಚೆನೇ, ನೀಟಾಗಿ ಫ್ರೈ ಆಗಬೇಕಿದು ಗೊಜ್ಜು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದ್ರೇ ಸಖತ್ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಈ ರೀತಿಯಾಗಿ ಗೊಜ್ಜು ನೀಟಾಗಿ ಫ್ರೈ ಆಗಿದೆ. ಆಲ್ರೆಡಿ ರೈಸ್ ಮಾಡಿಟ್ಕೊಂಡಿರೋ ರೈಸಿಗೆ ಇದು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಲಾಸ್ಟಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೀಟಾಗೆ. ಲಂಚ್ ಬಾಕ್ಸಿಗೆ ಮಕ್ಕಳಿಗೆ ಮತ್ತು ಮಾರ್ನಿಂಗ್ ಬೇಗನೆ ಕ್ವಿಕ್ಕಾಗಿ ಟಿಫನ್ ಮಾಡಬೇಕು ಅಂದರೆ ಈ ರೀತಿಯಾಗಿ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.